ನಮಸ್ತೆ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ kannada ಚಿತ್ರರಂಗ ಇಡೀ ಭಾರತದಾದ್ಯಂತ ಹೆಸರನ್ನು ಗಳಿಸ್ತಾ ಇದೆ. ಎಲ್ಲ ಚಿತ್ರರಂಗಗಳು ಇವತ್ತು kannada ಚಿತ್ರರಂಗವನ್ನು ಗಮನಿಸ್ತಿದ್ದಾರೆ. ಯಾಕಂದರೆ ಇಲ್ಲಿ ಈಗ ಬರ್ತಿರ್ತಕ್ಕಂಥ ಹೊಸ ಹೊಸ ಪ್ರಯತ್ನಗಳಾಗಿರ್ಬೋದು, ತುಂಬ ಸ್ಟಾರ್ ನಟರು ಮಾಡ್ತಿರ್ತಕ್ಕಂತಹ ಸಿನಿಮಾಗಳಾಗಿರ್ಬೋದು, ಈಗ ತಾನೇ ಏನು ಚಿತ್ರರಂಗಕ್ಕೆ ಹೆಜ್ಜೆ ಇಡ್ತಕ್ಕಂಥ ಹೊಸ ಪ್ರತಿಭೆಗಳಾಗಿರ್ಬೋದು, ಎಲ್ಲರೂ ಸಹ kannada ಚಿತ್ರರಂಗವನ್ನು ಒಂದು ಮಟ್ಟಕ್ಕೆ ಮೇಲಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಂಥದ್ದೇ ಒಂದು ಚಿತ್ರದ ತಂಡ ನಮ್ಮೊಟ್ಟಿಗಿದ್ದಾರೆ. ಸ್ಕ್ಯಾಮ್ 1770 ಅಂತಕ್ಕಂಥ ಒಂದು ತಂಡ ನಮ್ಮ ಜೊತೆಗಿದೆ ಇವತ್ತು. Peepal Media ಜೊತೆಗೆ ನಿಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಬಂದಿದ್ದಾರೆ. ಅದರ ಡೈರೆಕ್ಟರ್ ಆದಂತಹ ವಿಕಾಸ್ ಅವರು ಮತ್ತು ಅದರ ನಾಯಕ ನಟರಾದಂತಹ ರಂಜನ್ ಅವರು, ಅದರ ನಾಯಕ ನಟಿಯಾಗಿರ್ತಕ್ಕಂಥ ನಿಶ್ಚಿತ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ನಮಸ್ತೆ ಸರ್ ಎಲ್ರಿಗೂ. ಸರ್, ಈಗಾಗಲೇ ನೀವು ನಿಮ್ಮ ಸ್ಕ್ಯಾಮ್ 1770 ಅನ್ನೋ ಒಂದು ಸಿನಿಮಾದ ಟ್ರೈಲರನ್ನು ಯೂಟ್ಯೂಬಲ್ಲಿ ಬಿಟ್ಟಿದ್ದೀರಿ.
ಹೌದು
ಹೆಚ್ಚು ಕಡಿಮೆ 1,37,000 ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಸುಮಾರು ಜನ ಪಾಸಿಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ.
ಹೌದು.
ಇದನ್ನು ನೋಡ್ತಿದ್ರೆ ನಿಮ್ಗೆ ಏನು ಅನಿಸುತ್ತೆ
ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಈ ಥರ ಒಂದು ಪ್ರತಿಕ್ರಿಯೆ ಜನಗಳಿಂದ ಸಿಕ್ಕಿದಾಗ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರೋ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಮಗೆ ಬರ್ತಾ ಇರೋಂಥ ಒಂದು ರಿವ್ಯೂ ಮತ್ತು ಕಮೆಂಟ್ಗಳೇನಿದೆ ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸಿಂದನೇ ಬರ್ತಾ ಇದೆ. ಸೊ ನಾವು ಏನು ಅಂದ್ಕೊಂಡು ನಾವು ಸಿನಿಮಾ ಮಾಡಿದ್ವಿ, ಅದು ನಮ್ಮ ಪರ್ಟಿಕ್ಯುಲರ್ ನಮ್ಮ ಆಡಿಯನ್ಸಿಗೆ ರೀಚ್ ಆಗ್ತಿದೆ ಅನ್ನೋದೊಂದು ಸಂತೋಷ ಇದೆ ಅದರಲ್ಲಿ.
ಸರ್? ಹಾಗೇನೆ ದಡ್ಡ ಪ್ರವೀಣ್ ಅಂತ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ರಂಜನ್ ಅವರು. ಸರ್, ನೀವು ಈ ಒಂದು ಸಿನಿಮಾದಲ್ಲಿ ನಾಯಕ ನಟರಾಗಿ ಫಸ್ಟ್ ಟೈಮ್ ಪಾದಾರ್ಪಣೆ ಮಾಡ್ತಾ ಇದ್ದೀರಿ.
ಹೌದು.
ರಂಜನ್ ಅವರೇ, ನೀವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಸಿನಿಮಾದಲ್ಲಿ ದಡ್ಡ ಪ್ರವೀಣ್ ಆಗಿ ನೀವು ತೆರೆ ಮೇಲೆ ಬಂದಿದ್ದೀರಿ. ಈ ಒಂದು ಟ್ರೈಲರ್ ಯಾವುದು ಸ್ಕ್ಯಾಮ್ 1770 ಸಿನಿಮಾ ನೋಡಿದಾಗ ಆ ಟ್ರೈಲರ್ ನೋಡ್ತಿದ್ದಾಗಲೇ ನೀವು ಒಂದು ಬುದ್ಧಿವಂತ ರಂಜನ್ ಆಗಿ ಅಲ್ಲಿ ಕಾಣಿಸ್ಕೊತಾ ಇದ್ದೀರಿ. ನಿಮ್ಮ ಆ ಒಂದು ಸಿನಿಮಾಗೂ ಈ ಒಂದು ಸಿನಿಮಾಗೂ ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇತ್ತು ಅಂತಕ್ಕಂಥದ್ದು?
ಅಂದರೆ ಅದು ನನ್ನ ಫಸ್ಟ್ ಸಿನಿಮಾ ಆದಾಗ ಅದು ನಾನು ತುಂಬ, ಅಂದರೆ ಅದರಲ್ಲೂ ತುಂಬ ಎಕ್ಸ್ಪೀರಿಯೆನ್ಸ್ ಇತ್ತು. ಮತ್ತು ಹಾಗೆ ಪ್ರಾಕ್ಟೀಸು, ಅದರಲ್ಲೂ ವರ್ಕ್ಶಾಪ್ ಇತ್ತು. ಸೊ ಆ ಥರ ಮಾಡ್ತಾ ಹೋದೆವು. ಇದು ಸ್ವಲ್ಪ ಚಾಲೆಂಜಿಂಗ್ ಆಗಿ ನನಗೆ ಸ್ವಲ್ಪ ಇಂಗ್ಲೀಷ್ ಟಾಕ್ಸ್ ಎಲ್ಲ ಇದರಲ್ಲಿ ಇದೆ. ಸೊ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡ್ತಾ, ಅಂದರೆ ಇವಳು ಹೆಲ್ಪ್ ಮಾಡ್ತಾಯಿದ್ರು, ಸರು ಹೆಲ್ಪ್ ಮಾಡ್ತಾಯಿದ್ರು ನನಗೆ ತುಂಬ. ಇವರು ರಾತ್ರಿ ಇದು ಶೂಟಿಂಗ್ ಆಗಿ ನೈಟ್ ಟೈಮಲ್ಲೇ ಬಂದು ರೂಮಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ರಿಹರ್ಸಲ್ ನೆಕ್ಸ್ಟ್ ಡೇ ಶೂಟಿಗೆ ಏನು ರಿಹರ್ಸಲ್ ಅದು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಸೊ ಕಂಟಿನ್ಯೂಸ್ ವರ್ಕ್ಶಾಪ್, ಕಂಟಿನ್ಯೂಸ್ ಶೂಟಿಗೂ ಕಂಟಿನ್ಯೂ ವರ್ಕ್ಶಾಪ್ ಆಗ್ತಾಯಿತ್ತು. ಸೊ ಅದೊಂದು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅಂದರೆ ಬೆಂಗಳೂರು ಸ್ಲ್ಯಾಂಗು ಆಗಬೇಕಿತ್ತು. ಸೊ ಬೆಂಗಳೂರು ಸ್ಲ್ಯಾಂಗ್ ನನಗೆ ಮಂಗಳೂರು, ಕಾಸರಗೋಡು ಸ್ಲ್ಯಾಂಗು ಮಂಗಳೂರು ಸ್ಲ್ಯಾಂಗಲ್ಲಿ ಮಾತಾಡ್ತಿದ್ದಿದ್ದು. ಸೊ ಅದು ನನಗೆ ಈಸಿ ಸ್ವಲ್ಪ, ನಾನು ಮಾತಾಡೋದೇ ಅದೇ ಥರ. ಸೊ ಅದು ನನಗೆ ಈಸಿ. ಬೆಂಗಳೂರು ಸ್ಲ್ಯಾಂಗ್ ಬಂದಾಗ ನನಗೆ ಇನ್ನೂ ಕಷ್ಟ, ಅದು ಡೈಲಾಗ್ ಕ್ಯಾಚಪ್ ಮಾಡಲಿಕ್ಕೂ ಅದನ್ನು ಹೇಳಲಿಕ್ಕೂ. ನಾಲಿಗೆ ನನ್ನ ಭಾಷೆಯಲ್ಲೇ ನನ್ನ ನಾಲಿಗೆ ತಿರ್ಗಲ್ಲ. ಸೊ ಈ ಬೆಂಗಳೂರು ಸ್ಲ್ಯಾಂಗ್ ಬಂದಾಗ ನನಗೆ ಅದು ತಿರ್ಗದೇ ಇರಲಿಲ್ಲ. ಸೊ ತುಂಬ ಇವರೆಲ್ಲ ಸಪೋರ್ಟ್ ಮಾಡಿ, ಟೀಮಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದರು. ಲೈಕ್ ಹರಣ್ಯಕ್ಕ, ಇದು ರಘುವಣ್ಣ ಎಲ್ಲ ಸಪೋರ್ಟ್ ಮಾಡಿದ್ರು ಎಲ್ಲ.
ಒಟ್ಟಾರೆ ನಿಮಗೆ ಸಮಸ್ಯೆ ಅನ್ನೋದು ಏನಂದರೆ ನಿಮಗೆ ಆ ಸ್ಲ್ಯಾಂಗನ್ನು ಚೇಂಜ್ ಮಾಡ್ಕೊಳ್ಳೋದು ನಿಮಗೊಂದು ಚಾಲೆಂಜು.
ಅಂದರೆ ಸರ್ಕಾರಿಯಲ್ಲಿ ಈಗ ನನಗೆ ಕಾಸರಗೋಡು ಸ್ಲ್ಯಾಂಗ್ ಇತ್ತು. ಸೊ ಕಾಸರಗೋಡು ಸ್ಲ್ಯಾಂಗ್ ಆಗುವಾಗ ಅದು ಆಟೋಮೆಟಿಕ್ಲಿ ನನ್ನಲ್ಲಿ ಇದೆ. ಸೊ ಅದು ಅದರಲ್ಲೂ ಪ್ರಾಕ್ಟೀಸ್ ಇತ್ತು, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ಅದರಲ್ಲೂ ಭಯ ನರ್ವಸ್ ಎಲ್ಲ ಇತ್ತು. ಸೊ ಆ ನರ್ವಸಲ್ಲಿ ಅಂದರೆ ನನಗೆ ಈ ಭಾಷೆದ ಬಗ್ಗೆ ಅಷ್ಟು ಸ್ಟ್ರಗಲಿಂಗ್ ಇರಲಿಲ್ಲ. ಇಲ್ಲಿ ಬಂದಾಗ ಈ ಭಾಷೆದು ಸ್ಟ್ರಗಲಿಂಗ್ ಇದೆ. ಅಂದರೆ ಡೈಲಾಗ್ ಒಂದು ಕ್ಯಾಚಪ್ ಮಾಡಬೇಕಾದ್ರೆ ನಾಲಿಗೆ ತಿರ್ಗಲ್ಲ. ಫಸ್ಟ್ ಆಫ್ ಆಲ್ ಏನೋ ಒಂದು ಹೇಳಬೇಕು ಮಾಡ್ಬೇಕಂದ್ರೆ ಇಲ್ಲ ನೀವು ಕಾಸರಗೋಡು ಬಂದು, ಇವರು ಆಗಾಗ ಹೇಳ್ತಿದ್ರು ಏನೋ ಡೈಲಾಗ್ ಹೇಳಿದ್ರೆ ಓಕೆ, ಇಲ್ಲ ಇಲ್ಲ ನೀವು ಕಾಸರಗೋಡಿಗೆ ಹೋದ್ರಿ ಪುನಃ ಮಂಗಳೂರು ಬೆಂಗಳೂರಿಗೆ ಬನ್ನಿ ಅಂತ. ಸೊ ಬೆಂಗಳೂರಿಗೆ ತಿರ್ಗಾ ಬೆಂಗಳೂರು ಸ್ಲ್ಯಾಂಗಿಗೆ ಬಂದು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಇಲ್ಲ, ಅದು ಏನಾಗ್ತಾ ಇತ್ತು ಅಂದ್ರೆ ಸರ್, ಇಲ್ಲಿ ಆ್ಯಕ್ಚುಲಿ ನೋಡಿ, ಮಂಗಳೂರು ಕಾಸರಗೋಡು ಸೈಡು ನಾವು ಒಂದು 10 ಸೆಕೆಂಡ್ಸಲ್ಲಿ ಏನೋ ಒಂದು ವರ್ಡಿಂಗ್ಸ್ನ ಮುಗಿಸ್ತೀವಿ, ಇವ್ರು 6-7 ಸೆಕೆಂಡಲ್ಲಿ ಮುಗಿಸ್ಬಿಟ್ಟಿರ್ತಾರೆ. ಸೊ ಏನಾಗುತ್ತೆ ಅಂದರೆ ನಮ್ಮ ಸ್ಟೈಲಲ್ಲಿ ಅಥವಾ ಇಲ್ಲಿ ಸ್ಲ್ಯಾಂಗಲ್ಲಿ ಡೈಲಾಗ್ನ ಹೇಳ್ಸೋಕೆ ಬಂದಾಗ ಆ ಕಮ್ಯುನಿಕೇಷನ್ ಬಿಟ್ಟೋಗ್ತಾ ಇತ್ತು. ಅವಾಗ ಒಂದು ಇವ್ರದ್ದು ಫೀಲ್ ಹೊರ್ಟೋಗ್ತಾ ಇತ್ತು, ಒಂದ್ಸಲ ಡೈಲಾಗ್ ಕರೆಕ್ಟ್ ಆಯಿತು ಅಂದ್ರೆ ಎಕ್ಸ್ಪ್ರೆಷನ್ ಹೋಗ್ತಾ ಇತ್ತು. ಸೊ ಅದರಿಂದ ಪ್ರೀವಿಯಸ್ ಡೇ ಏನಿದೆ ಅನ್ನೋದನ್ನ ಒಂದು 10 ಸಲ ಡಿಸ್ಕಸ್ ಮಾಡಿ ಮಾಡಿ.
ಅದು ಸರ್ ನೈಟ್ ಬಂದು ಪ್ರಾಕ್ಟೀಸ್ ಮಾಡೋದು ಪಾಪ. ಅದೇ ಸೀರಿಯಸ್ ಹೇಳ್ತಾನೆ, ಅದು ಇವರು ಶೂಟಿಂಗಲ್ಲಿ ಅಷ್ಟು ಸ್ಟ್ರೆಸ್ಸು ಟೆನ್ಷನ್ಸ್ ಎಲ್ಲ ಆಗಿ ಅದಾದಮೇಲೆ ರೂಮಿಗೆ ಬಂದಮೇಲೆ ತುಂಬ ಕಾಮಾಗಿ, ಅಂದರೆ ತುಂಬ ಕಾಮಾಗಿ ಇಲ್ಲ ಇಲ್ಲ ಆ ಥರ ಅಲ್ಲ, ಈ ಥರ ಹೇಳಬೇಕು ಈ ಥರ ಹೇಳಬೇಕಂತ ಒಂದು 10-20 ಸಾರಿ ಪ್ರಾಕ್ಟೀಸ್ ಮಾಡ್ತಿರ್ತೀವಿ ನಾವು. ಕೆಲವೊಮ್ಮೆ ಅದು 12 ಗಂಟೆನೂ ಆಗ್ಬೋದು. ಈ ಥರ ನಿದ್ದೆ ಮಾಡಲ್ಲ ಇವರು ಪಾಪ. ನನ್ನ ಹತ್ರ ಹೇಳ್ತಾರೆ, ನೀವು ಮಲಗಿ, ನಾನು ಅವರು ನಾನು ನಿದ್ದೆ ಮಾಡಿದ ಮೇಲೆ ಅವರು ಗಾಡಿ ಹತ್ತಿ ಹೋಗೋದು, ಮನೆಗೆ ಹೋಗ್ಬೇಕು, ಅವರು ರೂಮಲ್ಲಿ ನಿಲ್ಲಲ್ಲ. ಸೊ ರೂಮಿಗೆ ಮನೆಗೆ ಹೋಗ್ತಾ ಇದ್ರು. ಸೊ ಆ ಥರ ಎಲ್ಲ ಸ್ಟ್ರಗ್ಲಿಂಗ್ ಇತ್ತಲ್ಲಿ. ಅಂದರೆ ನನಗಿಂತ ಜಾಸ್ತಿ ಇವರೇ ಸ್ಟ್ರಗ್ಲಿಂಗ್ ಮಾಡಿದ್ದಾರೆ ನನಗೋಸ್ಕರ ಅಂತ.
ಹೊಸ ತಂಡ ಅಂತಿದ್ದಾಗ ಆಲ್ಮೋಸ್ಟ್ ಅವರ ಎಲ್ಲ ಅಲ್ಲಿ ಸ್ಟ್ರಗಲಿಂಗ್ಸ್ ಎಲ್ಲನೂ ಆಲ್ಮೋಸ್ಟು ಡೈರೆಕ್ಟರ್ ಮೇಲೇ ಇರುತ್ತೆ.
ಹೌದು.
ಹಾಗಾಗಿ ತುಂಬ ಶ್ರಮ, ನಿಮ್ಮ ಶ್ರಮ ತುಂಬ ಕೇಳುತ್ತೆ ಒಂದು ಸಿನಿಮಾ ಆದಾಗ.
ಅದೇ ನೀವು ಸರ್ಕಾರಿಯಲ್ಲಿ ಏನು ಪ್ರವೀಣ ಅಂತ ಕಾಣ್ತಿದ್ದಾರೋ, ಸೊ ಅದರ ಆಪೋಸಿಟ್ ವರ್ಷನ್ ಅಂತಲೇ ಹೇಳ್ಬೋದು. ಅಂದರೆ ಚುರುಕಾಗಿರುವಂಥ ರಂಜನ್.
ಅದರಲ್ಲಿ ದಡ್ಡ ಪ್ರವೀಣ್, ಇದರಲ್ಲಿ ಚುರುಕಾಗಿರ್ತಕ್ಕಂಥ ರಂಜನ್.
ಹಾಂ, ರಂಜನ್.
ಮೇಡಮ್ ನಮಸ್ತೆ, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಶ್ಚಿತ ಅಂತ ನೀವು ಈಗ ಫಸ್ಟ್ ಟೈಮ್ ಪಾದಾರ್ಪಣೆ ಮಾಡ್ತಿದ್ರಿ kannada ಫಿಲಮ್ ಇಂಡಸ್ಟ್ರಿಗೆ. ಈ ಒಂದು ಸಿನಿಮಾ ಸ್ಕ್ಯಾಮ್ 1770 ಸಿನಿಮಾ ಬಗ್ಗೆ ನಿಮಗೇನು ಅನಿಸುತ್ತೆ? ಅದನ್ನು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಸಿನಿಮಾದಲ್ಲಿ? ಈ ಒಂದು ಪಾತ್ರ ನಿಮ್ಮನ್ನು ಹೇಗೆ ಹಿಡಿದಿಡುವಂಥ ಪ್ರಯತ್ನವನ್ನು ಮಾಡ್ತು ಅನ್ನೋದನ್ನು ಪ್ರೇಕ್ಷಕರೊತ್ತಿಗೆ ಹಂಚ್ಕೋಬೇಕು ಅಂತ ಕೇಳ್ತೀನಿ.
ಇದು ಲೈಕ್ ನೀವು ಹೇಳ್ದಂಗೆ ನನ್ನ ಫಸ್ಟ್ ಸಿನಿಮಾ ಪ್ರಾಪರಾಗಿ ಮಾಡ್ತಾ ಇರೋದು. ಸೊ ಚಿಕ್ಕವಳಿದ್ದಾಗ ಮುಂಚೆ ಮಾಡಿದ್ದೆ, ಬಟ್ ಅದಷ್ಟೊಂದು ಆಬ್ವಿಯಸ್ಲಿ ಜ್ಞಾಪಕ ಇರೋದಂತೂ ಇಲ್ಲ. ಬಟ್ ಇವಾಗ first time I remember workshop ಮಾಡಿ ಸರ್ ನಂಗೆ ಅದರಲ್ಲಿ ಹೆಲ್ಪ್ ಮಾಡಿದ್ರು. ರಂಜನ್ ಜೊತೆ ಪ್ರಾಕ್ಟೀಸ್ ಎಲ್ಲ ಮಾಡಾದ್ಮೇಲೆ I felt like okay, like it's nice for the first time. And ಅದು ಸ್ಟೂಡೆಂಟ್ ಆಗಿರೋದ್ರಿಂದ ನನಗೂ ಅಂದರೆ ರಿಲೇಟಬಿಲಿಟಿ ಜಾಸ್ತಿ ಇದೆ. ಎಜುಕೇಷನ್ ಸಿಸ್ಟಮಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗುತ್ತೆ, ಎಕ್ಸ್ಪೀರಿಯನ್ಸ್ ಆಗಿದೆ, ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರೋದು ಎಲ್ಲನೂ ನಾವು ರಿಯಲ್ ಲೈಫಲ್ಲಿ ಹೆಂಗೆ ನೋಡ್ತೀವಿ ಅದನ್ನು ತುಂಬ ಜನಕ್ಕೆ ರೀಚ್ ಮಾಡಿಸುತ್ತೆ ಈ ಸ್ಟೋರಿ ಅಂತ ಅನಿಸುತ್ತೆ. ಆ್ಯಂಡ್ ಸ್ಟೂಡೆಂಟ್ಸ್ಗೆ ತುಂಬ ರಿಲೇಟ್ ಆಗುತ್ತೆ, ಇದರಿಂದ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಅಂತ.
ಸರ್ ವಿಕಾಸ್ ಸರ್, ನೀವೀಗ ಇದು ಎರಡನೇ ಸಿನಿಮಾ ನಿಮ್ಮದು, ನಿರ್ದೇಶಕರಾಗಿ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀರಿ.
ಹೇಳಿ ಸರ್. ಹೌದು.
ನಿಮಗೆ ಫಸ್ಟ್ ಸಿನಿಮಾಗೂ ಈ ಸಿನಿಮಾಗೂ, ಸ್ಕ್ಯಾಮ್ 1770ಗೂ ಆ ಹಿಂದೆ ಮೊದಲು ಮಾಡಿದಂಥ ಸಿನಿಮಾಗೂ ಡಿಫ್ರೆನ್ಸ್ ಏನಾದರೂ ಕಾಣುತ್ತಾ ನಿಮಗೆ ಡೈರೆಕ್ಷನ್ ಆ್ಯಸ್ ಅ ಡೈರೆಕ್ಟರ್ ಆಗಿ?
ತುಂಬಾ ಡಿಫ್ರೆನ್ಸ್ ಇದೆ ಸರ್. ಅಂದರೆ ನಾನು ಮುಂಚೆ ಮಾಡಿದಂಥ ಸಿನಿಮಾ ಜಾನರ್ ಬೇರೆ ಇತ್ತು. ಸೊ ಇದು ಪರ್ಟಿಕ್ಯುಲರಾಗಿ ಬೇರೆ ಜಾನರ್ ಆಗುತ್ತೆ. ಸೊ ಒಂದು ಸಲ ಜಾನರ್ ಚೇಂಜ್ ಆದಾಗ ಮೇಕಿಂಗ್ ವೈಸು ಮೆಂಟಲಿ ನಾವು ತುಂಬಾ ಪ್ರಿಪೇರ್ ಆಗಬೇಕಾಗುತ್ತೆ ಆ್ಯಸ್ ಎ ಡೈರೆಕ್ಟರ್ ಆಗಿ. ಸೊ ಅಲ್ಲಿ ತೋರಿಸೋ ಒಂದು ರೀತಿಯಾಗಿ ಒಂದು ಸ್ಟೈಲಿಶ್ ಆಗಲಿ, ಒಂದು ಸೀನ್ ಎಲಿವೇಶನ್ಸ್ ಬೇರೆ ಥರ ಹೋಗುತ್ತೆ. ಮತ್ತು ನಾವು ಈ ಸಿನಿಮಾ ಮಾಡುವಾಗ ಇದ್ರ ರೀತಿ ಎಲಿವೇಶನ್ಸೇ ಬೇರೆ ಥರ ಹೋಗುತ್ತೆ. ಸೊ ಹಾಗೆ ಪ್ರತಿಯೊಂದು ಕತೆಗೂ ಕೂಡ ಅದರದೇ ಆದ ಎಲಿವೇಶನ್ಸಲ್ಲಿ ಸಿನಿಮಾಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಈಗ ನಿಮ್ಮ ಜೊತೆ ಇರ್ತಕ್ಕಂಥ ಹೊಸ ತಂಡ, ಸೊ ಹೊಸ ತಂಡದ ಜೊತೆ ನೀವು ಕೆಲಸ ಮಾಡ್ತಿರೋದು, ಹಾಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ?
ಹ್ಞೂ ಹ್ಞೂ ಅದನ್ನು ಹೇಗೆ ಹೇಳೋದು ಅಂದರೆ, ಈಗ ಒಬ್ಬ ನಿರ್ದೇಶಕನಿಗೆ ಪ್ರತಿ ಸಿನಿಮಾನೂ ಕೂಡ ಹೊಸ ಸಿನಿಮಾನೇ. ಯಾಕೆಂದರೆ ಕತೆ ಬೇರೆ ಇರುತ್ತೆ, ಅದಕ್ಕೆ ಪಾತ್ರಧಾರಿಗಳು ಬೇರೆ ರೀತಿ ಇರ್ತದೆ, ಮತ್ತು ಅದಕ್ಕೆ ಕೊಡಬೇಕಾಗಿರುವಂಥ ಫೀಲ್ಗಳು ಬೇರೆ ಬೇರೆ ಇರುತ್ತೆ. ಸೊ ಪ್ರತಿಯೊಂದು ಕೂಡ ಚಾಲೆಂಜ್ ಆಗಿ ಮೂವ್ ಆಗ್ತಾ ಇರುತ್ತೆ.
ಓಕೆ ಸರ್, ರಂಜನ್ ಅವರೇ, ನೀವು ಈ ಹಿಂದೆ ಒಂದಷ್ಟು ಸಿನಿಮಾಗಳನ್ನು ಮಾಡ್ತಾ ಬಂದಿದ್ದೀರಿ. ನಮಗೆ ಗೊತ್ತಿರೋ ಹಾಗೆ ಕಾಂತಾರ ಆಗಿರ್ಬೋದು, ಕಾಂತಾರದಲ್ಲಿ ರಿಷಬ್ ಅವರ ತಮ್ಮನ ಪಾತ್ರವನ್ನು ಮಾಡಿದಿರಿ, ಇದರಲ್ಲಿ ದಡ್ಡ ಪ್ರವೀಣ್ ಅಂತ ಮಾಡಿದಿರಿ. ಈ ಒಂದು ಸ್ಕ್ಯಾಮ್ 1770 ಕಥೆಯಲ್ಲಿ ನಿಮ್ಮದು ಒಂದು ಪಾತ್ರ ಇರಬೇಕು, ಈ ಒಂದು ಸಿನಿಮಾನ ನಾನು ಮಾಡಬೇಕು ಅಂತ ಅನಿಸಿದ್ದೆ ಹೇಗೆ ನಿಮಗೆ?
ಆ್ಯಕ್ಚುಲಿ ಆ ಸ್ಟೋರಿ ಕೇಳಿದಾಗನೇ ತಕ್ಷಣ ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಯಿತು. ಯಾಕಂದರೆ ಜಗತ್ತಲ್ಲಿ ನಡೆಯುವಂಥ ಒಂದು ವಿಷಯನ ಇಟ್ಕೊಂಡು, ಓಕೆ, ಆದರೂ ಇಂಥದ್ದೆಲ್ಲ ಸ್ಕ್ಯಾಮ್ಗಳು ತುಂಬ ತುಂಬ ರೀತಿಯಲ್ಲೂ ತುಂಬ ಇದರಲ್ಲೂ ನಡೀತಾ ಇದೆ, ಎಲ್ಲರ ಲೈಫಲ್ಲೂ ನಡೀತಾ ಇದೆ. ಸೊ ಆ ಸ್ಟೋರಿ ಕೇಳಿದಾಗ ಒಂದು ಒಳ್ಳೆ ಮೆಸೇಜು ಇದೆ, ಸ್ವಲ್ಪ ಎಂಟರ್ಟೈನಿಂಗು ಆಗಿದೆ. ಅಂದರೆ ಎಲ್ಲನೂ ಮಿಂಗಲ್ ಆಗಿರುವಂಥ ಸ್ಟೋರಿ ಅಂತ ಹೇಳಿದಾಗ ನಮಗೂ ಇಂಟ್ರೆಸ್ಟ್ ಆಗುತ್ತೆ. ಓಕೆ, ಈ ಸಿನಿಮಾ ಕತೆ ಕೇಳಿದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಒಂದು ಎಜುಕೇಷನ್ ಸ್ಕ್ಯಾಮ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಸ್ಕ್ಯಾಮ್ ಬಗ್ಗೆ ಮೆಸೇಜ್ ಕೊಡೋದಲ್ಲದೆ ಸ್ವಲ್ಪ ಎಂಟರ್ಟೈನಿಂಗ್ ಆಗೂ ಇದೆ. ಸೊ ಆ ಎರಡು ಮಿಕ್ಸ್ ಆದಾಗ ಒಂದು ಸ್ಟೋರಿ ಒಂದು ಏನೋ ಒಂದು ಕ್ರಿಯೇಟ್ ಮಾಡಿದೆ. ಒಂದು ಮೆಸೇಜ್ ಕೊಡ್ಬೇಕಾದ್ರೆ ನಾವು ಎಂಟರ್ಟೈನಿಂಗ್ ರೀತಿಯಲ್ಲಿ ಕೊಡಬೇಕು. ಸೀರಿಯಸ್ಸು ಅಲ್ಲ, ಈಚೆಗೆ ತಮಾಷೆನೂ ಇದೆ. ಸೊ ಎಲ್ಲ ಬರುವಂಥ ಒಂದು ಕತೆ ಆದ ಕಾರಣ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಸರ್, ನೀವು ಈ ಸಿನಿಮಾ ಟ್ರೈಲರ್ ನೋಡಿದ್ರೆ ನಮಗೊಂದು ಅನಿಸಿದ್ದೇನೆಂದರೆ ಅಲ್ಲಿ ಒಂದಷ್ಟು ಹಿರಿಯ ನಟರು ಇದ್ದರು. ಆ್ಯಸ್ ಎ ಡೈರೆಕ್ಟರ್ ಆಗಿ ನೀವು ಒಂದು ಕಡೆ ಹಿರಿಯ ನಟರು ಅವಿನಾಶ್ ಅವರು ಆಗಿರ್ಬೋದು, ಪಿ ಸುರೇಶ್ ಅವರಾಗಿರ್ಬೋದು, ಇಂಥ ಹಿರಿಯ ನಟರು ಒಂದು ಕಡೆ, ಮತ್ತೊಂದು ಕಡೆ ಯುವ ಪ್ರತಿಭೆಗಳು ರಂಜನ್ ಅವರಾಗಿರ್ಬೋದು ಮತ್ತು ನಿಶ್ಚಿತ್ ಅವರಾಗಿರ್ಬೋದು, ಇವರಿಬ್ಬರನ್ನು ಮ್ಯಾನೇಜ್ ಮಾಡೋದಕ್ಕೆ ನಿಮಗೆ ಹೇಗೆ ಅನ್ನಿಸ್ತು? ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ ಅಂತ?
ಮ್ಯಾನೇಜ್ ಮಾಡಲಿಕ್ಕೇನು ಕಷ್ಟ ಆಗಲಿಲ್ಲ. ಯಾಕೆಂದರೆ ನಾವು ಆಸ್ ಎ ಡೈರೆಕ್ಟಾಗಿ ಸಬ್ಜೆಕ್ಟ್ ಒಳಗಡೆ ಕೂತ್ಕೊಂಡಾಗ ನಮಗೆಲ್ಲ ಆರ್ಟಿಸ್ಟ್ಗಳು ಈಕ್ವಲ್ ಆಗೇ ಕಾಣಿಸ್ತಾ ಇರ್ತಾರೆ. ಅಂದರೆ ಹಿರಿಯ ನಟರುಗಳು ಅವರು ಕೂಡ ನನಗೊಂದು ಕೆಲವೊಂದೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಆ್ಯಕ್ಟಿಂಗ್ ವೈಸ್ ಆಗಲಿ. ಸೊ ಈ ರೀತಿ ಒಂದು ತಗೊಂಡು ನೋಡೋಣ, ಈ ರೀತಿ ಈ ಫೀಲ್ ಕೊಡೋಣ ಅಂತ ಕೆಲವು ಆರ್ಟಿಸ್ಟ್ಗಳು, ನೀವು ಹೇಳೋ ಥರ ಸೀನಿಯರ್ ಆರ್ಟಿಸ್ಟ್ಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಇವ್ರ ಕಾಂಬಿನೇಷನ್ ಜೊತೆ ಅವ್ರು ಇಟ್ಕೊಂಡು ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಬಟ್ ಅದರಲ್ಲಿ 100% ಸಕ್ಸಸ್ಫುಲ್ ಆಗಿದ್ದೀವಿ. ಯಾಕೆಂದರೆ ಈ ಕತೆ ಬರೆದಿರೋದು ಒಬ್ಬರು ಡಾಕ್ಟರ್ ಮತ್ತು ಲಾಯರ್ ಸೇರಿ ಬರೆದಿರೋದು ಕತೆನ. ಸೊ ಅದನ್ನು ನಾವು ಸ್ಕ್ರೀನ್ ಪ್ಲೇನ ನಾನು ಶಂಕರ್ ರಾಮನ್ ಅವರು ಡೆವಲಪ್ ಮಾಡಿದ್ದಾಗ, ಸೊ ಆ ಪಾತ್ರಗಳು ರಿಯಲ್ ಲೈಫಲ್ಲಿ ಇರೋದ್ರಿಂದ ಅಂಥ ಒಂದು ರಿಯಾಲಿಟಿ ತರೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ಸರ್.
ಓಕೆ ಮೇಡಮ್, ನಿಮಗೊಂದು ಪ್ರಶ್ನೆ. ನೀವು ತುಂಬ ಎಕ್ಸ್ಪೀರಿಯನ್ಸ್, ಅಂದರೆ ನೀವು ಒಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಪ್ರಾಕ್ಟೀಸನ್ನು ಮಾಡಿ ಈ ಒಂದು ಪಾತ್ರಕ್ಕೆ ಜೀವವನ್ನು ತುಂಬುವಂಥ ಕೆಲಸ ಮಾಡಿದ್ದೀರಿ. ನೀವು ಆ ಒಂದು ಪಾತ್ರದ ಸ್ಟೋರಿಯನ್ನು ಕೇಳಿದಾಗ ಈ ಒಂದು ಪಾತ್ರದಲ್ಲಿ ನಿಮಗೆ ಇಷ್ಟ ಆದಂಥ ಕಂಟೆಂಟ್ ಏನಿರ್ಬೋದು ಅಂತ?
ಸೊ ನನ್ನ ಕ್ಯಾರೆಕ್ಟರ್ ಒಂದು ಸ್ಟೂಡೆಂಟ್ ಕ್ಯಾರೆಕ್ಟರ್, ಓದೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇರೋದು ಅಂತ. ಸೊ ಅದು ನನಗೆ ರಿಯಲ್ ಲೈಫಲ್ಲೂ ಸ್ವಲ್ಪ ರಿಲೇಟ್ ಆಯಿತು, because ನನಗೂ ಇಷ್ಟ ಲೈಕ್ ಓದೋಕ್ಕೆ ಆ್ಯಂಡ್ ಎವ್ರಿಥಿಂಗ್. ಸೊ ಇದು ತುಂಬ ಒಂದು ಬ್ರೈಟ್ ಸ್ಟೂಡೆಂಟ್ ಕ್ಯಾರೆಕ್ಟರ್ ಇರ್ಬೋದು. ಸೊ ಮಾಡೋವಾಗಲೂ ಇನಿಷಿಯಲಿ ಸ್ವಲ್ಪ ರಿಲೇಟಬಿಲಿಟಿ ಅನಿಸ್ತು, ಬಟ್ then ವರ್ಕ್ಶಾಪಲ್ಲಿ ಪ್ರಾಕ್ಟೀಸ್ ಮಾಡೋವಾಗ ಎಲ್ಲ ನಾವಿಬ್ಬರು ಒಟ್ಟಿಗೆ I think rehearse ಮಾಡಿ scenes. So he helped me a lot through the process. So yeah.
ಮತ್ತು ನಿಮಗೆ ಸರ್, ನೀವು ಬಾಲನಟನಾಗಿಯೇ ಇಡೀ karnataka ದಾದ್ಯಂತ ಎಲ್ಲರಿಗೂ ಎಲ್ಲರ ಮನೆ ಮಾತಾಗಿದ್ದೀರಿ. ದಡ್ಡ ಪ್ರವೀಣ ಅಂತಕ್ಕಂಥದ್ದು ನಾವು ಈಗಲೂ ನೆನಪಿಸ್ಕೋತೀವಿ ಆ ಒಂದು ಕ್ಯಾರೆಕ್ಟ್ರನ್ನು. ಸೊ ಅದಾದ ನಂತರ ನೀವು ಕಾಂತಾರ ಸಿನಿಮಾ ಇಡೀ ಪ್ರಪಂಚದಾದ್ಯಂತ ಹೆಸರು ಮಾಡಿದಂಥ ಸಿನಿಮಾ kannada ಇಂಡಸ್ಟ್ರೀಲಿ. ಆ ಒಂದು ಸಿನಿಮಾದಲ್ಲಿ ನೀವು ರಿಷಬ್ ಅವರ ತಮ್ಮನಾಗಿ ಪಾತ್ರವನ್ನು ಮಾಡಿದಿರಿ. ನಿಮ್ಮಿಬ್ಬರ ಬಾಂಡಿಂಗ್ ಬಗ್ಗೆ ಇಂಡಸ್ಟ್ರೀಲಿ ಗೊತ್ತಿರುವಂಥದ್ದೇ, ತುಂಬ ಕ್ಲೋಸ್ ಇದ್ದಾರೆ ಅಂತ. ನಿಮ್ಮ ಬಾಂಡಿಂಗ್ ಹೇಗೆ ಅಂತ?
ನನ್ನ ಗುರುಗಳು ಆ್ಯಕ್ಚುಲಿ ಗುರುಗಳೇ. So is my god father, ಗುರುಗಳು. ನನಗೆ ಇಂಡಸ್ಟ್ರಿ ಏನಂತ ಅಂದರೆ ಫಿಲ್ಮ್ ಹೇಗೆ ಮಾಡೋದು. ಸೊ ನಾನು ಆ್ಯಕ್ಚುಲಿ ಇದು ಸರ್ಕಾರಿಯಲ್ಲಿ ತುಂಬ ವರ್ಕ್ಶಾಪ್ ಮಾಡಿ ಪ್ರಾಕ್ಟೀಸ್ ಮಾಡಿ, ನನಗೆ ಆ್ಯಕ್ಟಿಂಗ್ ಬರ್ತಾ ಇರಲಿಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿಸಿ ಅಣ್ಣನೇ ಕಲಿಸಿರೋದು, ಈ ಥರ ಈ ಥರ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಪ್ರತಿಯೊಂದು ಸೀನಿಗೆ ಸಹ. ಸೊ ಆ ಥರ. ಮತ್ತು ಕಾಂತಾರದಲ್ಲೂ ನನಗೆ ಆ್ಯಕ್ಚುಲಿ ಸರ್ಕಾರಿ ಆದಮೇಲೆ ನನಗೆ 4 ವರ್ಷ ಏನೂ ಇರಲಿಲ್ಲ, ತುಂಬ ಗ್ಯಾಪ್ ಆಗಿತ್ತು. ಸರ್ಕಾರಿ ಆದಮೇಲೆ ಕಾಂತಾರ ಬರ್ಲಿಕ್ಕೆ ತುಂಬ ಗ್ಯಾಪ್ ಆಗಿತ್ತು. ಸೊ ಅಲ್ಲಿ ಯಾವ ಸಿನಿಮಾನೂ ನಾನು ಮಾಡ್ತಾ ಇರಲಿಲ್ಲ ಹೊರಗಿದ್ದು.
ಇದೀಗ ಫಸ್ಟ್ ಟೈಮ್ ನಾನು ಹೊರಗೆ ಬಂದು ಮಾಡ್ತಾ ಇರುವಂಥ ಸಿನಿಮಾ. ಸೊ ಆ ಒಂದು ಭಯನೂ ಇತ್ತು ನನಗೆ ಆ್ಯಕ್ಚುಲಿ ಫಸ್ಟಿಗೆ ಬರಬೇಕಾದ್ರೆ. ಮತ್ತೆ ಮತ್ತೆ ಅದು ಎಂಜಾಯ್ ಆಗ್ತಾ ಹೋಯ್ತು ನನಗೆ ಶೂಟಿಂಗ್ ಟೈಮಲ್ಲೆಲ್ಲ. ಸೊ ರಿಷಬ್ ಅಣ್ಣ ಹೇಗಂತ ಹೇಳಿದರೆ ತುಂಬ ಗೈಡ್ ಮಾಡ್ತಾರೆ. ಸೊ ಯಾವ ಥರ ಇರಬೇಕು, ಹೇಗಿರಬೇಕು, ಸೊ ಯಾವ ಥರ ಮಾಡಬೇಕು ಆ್ಯಕ್ಟಿಂಗ್ ಆದ್ರೂ, ಸೊ ಅದನ್ನು ಹೇಗೆ ಇದು ಕ್ಯಾಚಪ್ ಮಾಡ್ಕೊಳ್ಬೇಕು. ನಾನಂದರೆ ತುಂಬ ಸೈಕಲ್ ಹೊಡಿತೇನೆ ನಾನು. ಓಕೆ, ಡೈಲಾಗ್ ಯಾವುದು ತಲೆಯಲ್ಲಿ ನಿಲ್ಲಲ್ಲ, ಈ ಥರ ಎಲ್ಲ ಕೆಲವೊಂದು ಸಮಸ್ಯೆ ಇದೆ ನನ್ನಲ್ಲಿ. ಸೊ ಆ್ಯಕ್ಚುಲಿ ಅದನ್ನೆಲ್ಲ ಬೀಟ್ ಮಾಡಿಸಿ, ಇಲ್ಲ ಮಗ ನಿಮಗೆ ಆಗುತ್ತೆ, ಈ ಥರ ಜೋಶ್ ಕೊಡುವಂಥ ಒಂದು ಅಣ್ಣ ನನಗೆ, ನನ್ನ ಗುರುಗಳವರು.
ಸರ್, ಇನ್ನು ಸಿನಿಮಾ ಬಗ್ಗೆ ಮಾತಾಡೋದಾದರೆ ಸ್ಕ್ಯಾಮ್ 1770 ಈ ಟೈಟಲಲ್ಲೇ ಒಂದು ಇದರಲ್ಲಿ ಏನೋ ಒಂದು ಸ್ಕ್ಯಾಮ್ ಇದೆ ಅನ್ನೋದು ಗೊತ್ತಾಗುತ್ತೆ.
ಖಂಡಿತ.
ಮತ್ತು ನೀವು ಟ್ರೈಲರಲ್ಲೇ ನೋಡ್ತಾ ಇದ್ದಾಗೆ ಒಬ್ಬ ಸ್ಟೂಡೆಂಟ್ ವಿಚಾರನ ಇಟ್ಕೊಂಡು ಒಂದು ಈ ಸ್ಟೋರಿ ಇರ್ತಕ್ಕಂಥದ್ದು ಒಂದು ವಿದ್ಯಾರ್ಥಿ ಮೇಲೆ ಅನ್ನೋದು ಗೊತ್ತಾಗುತ್ತೆ.
ಹೌದು
ಈ ಸ್ಟೋರಿ ಹೇಗೆ ನಿಮ್ಮ ತನಕ ಬರೋದಕ್ಕೆ ಹೇಗಾಯಿತು, ಇದು ಹೇಗೆ ಸಾಧ್ಯ ಆಯಿತು ನಿಮ್ಮ ತನಕ ಬರೋದಕ್ಕೆ, ಮತ್ತು ನೀವು ಇದನ್ನು ಟೇಕ್ ಓವರ್ ಮಾಡೋದಕ್ಕೆ ನಿಮ್ಮಲ್ಲಿ ಒಂದು ಯಾವುದೋ ಒಂದು ಇಚ್ಛೆ ಇರಬೇಕಲ್ವ, ಅದು ಹೇಗಿತ್ತು ಅಂತ?
ಹೌದು. ಬಿಗಿನಿಂಗ್ ಇದು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಲಾಕ್ಡೌನ್ ಆದಮೇಲೆ ನಾನು ಅದೇ ಹೇಳಿದ್ನಲ್ಲ, ಒಬ್ಬರು ಲಾಯರ್ ಮತ್ತು ಅಡ್ವೊಕೇಟ್ ನನಗೆ ಮುಂಚೆಯಿಂದನೇ ಒಂದು ಪರಿಚಯ ಇರ್ತಾರೆ. ಸೊ ನಂದು ಫಸ್ಟ್ ಸಿನಿಮಾ ರಿಲೀಸ್ ಆಗಿರುತ್ತೆ. ಸೊ ಅವ್ರಿಗೆ ಈ ಥರ ನಂದೊಂದು ಸಿನಿಮಾ ರಿಲೀಸ್ ಆಗಿದೆ ಅಂದಾಗ ಅವರು ಲಾಕ್ಡೌನ್ ಟೈಮಲ್ಲಿ ನಮಗೆ ಅನಿಸಿರೋದು ಮತ್ತು ಲಾಯರ್ ಮೇಡಮ್ ಅವ್ರಿಗೆ ಬಂದಂಥ ಕೇಸ್ಗಳನ್ನ ಕೆಲವೊಂದನ್ನು ನೋಡಿ ಅವರು ಸಿಸ್ಟರ್ಸ್ ಇಬ್ಬರು ಡಿಸ್ಕಸ್ ಮಾಡಿ ಸೊ ಒಂದು ಕತೆನ ಅಂದರೆ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಅದು ಪ್ರಾಪರಾಗಿ ಒಂದು ಸ್ಕ್ರೀನ್ ಪ್ಲೇ ಆರ್ಡ್ರಲ್ಲಿ ಇರಲಿಲ್ಲ ಪಾಪ, ಯಾಕಂದರೆ ಅವ್ರಿಗೂ ಕೂಡ ಸ್ಟೋರಿ ರೈಟಿಂಗ್ ಹೇಗೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಅದನ್ನು ತಗೊಂಡು ನಾನು ನಂದೇ ಆದ ವರ್ಷನಲ್ಲಿ ಸ್ವಲ್ಪ ಡೆವಲಪ್ ಮಾಡಿಕೊಂಡೆ. ಸೊ ಈಗ ಪ್ರೊಡ್ಯೂಸರ್ನ ಒಂದು ಹುಡುಕಾಟದಲ್ಲಿರುವಾಗ ನಮ್ಮ ಡಿ ಕ್ರಿಯೇಷನ್ಸ್ ದೇವರಾಜ್ ಸರ್ ಅವ್ರನ್ನ ಭೇಟಿ ಮಾಡಿ ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಕಂಟೆಂಟ್ ತುಂಬ ಚೆನ್ನಾಗಿದೆ, ಬಟ್ ಇದು ಬೇರೆ ವರ್ಷನಲ್ಲಿ ಬೇಕು ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ನಾನು ಶಂಕರ್ ರಾಮನ್ ಅಂತ ಇಬ್ಬರು ಸೇರಿಕೊಂಡು ಅವರು ಡೈಲಾಗ್ ಬರೀತಾರೆ, ಇಬ್ಬರು ಸೇರ್ಕೊಂಡು ಸ್ಕ್ರೀನ್ ಪ್ಲೇ ಮಾಡ್ತೀವಿ. ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಕತೆ ಒಂದು ರೂಪಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಮ್ಮ ದೇವರಾಜ್ ಸರ್ ಗೈಡೆನ್ಸ್ ತುಂಬ ಕೊಡ್ತಾರೆ, ಈ ರೀತಿ ಬೇಡ ಸಬ್ಜೆಕ್ಟು, ಸೊ ಈ ಸೀನ್ನ ಬ್ರೇಕ್ ಮಾಡೋಣ, ಹಾಗೆ ಪ್ರತಿಯೊಂದು ಸೀನ್ಗಳನ್ನ ಹೊಡೆದು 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 ಅದಕ್ಕೊಂದು ಶೇಪ್ ತಗೊಂಡು ಬರ್ತೀವಿ. ಸೊ ಅವರು ಕೆಲವೊಂದು ರೆಫರೆನ್ಸ್ ಸಿನಿಮಾಗಳ್ನು ಹೇಳ್ತಾರೆ, ಅಂದರೆ ಎಕ್ಸಾಂಪಲ್, ಸೊ ಈ ರೀತಿ ಬಂದರೆ ಚೆನ್ನಾಗಿರುತ್ತೆ, ಈ ರೀತಿ ಬಂದರೆ ಚೆನ್ನಾಗಿರುತ್ತೆ ಅಂತ ಒಂದು ಇನ್ಪುಟ್ಗಳನ್ನ ತಗೊಂಡ್ಮೇಲೆ ಸೊ ಒಂದು 4-5 ವರ್ಷನ್ಸ್ ಆದಮೇಲೆ ಒಂದು ಫೈನಲ್ ವರ್ಷನ್ ಅನ್ನೋದೊಂದು ಕತೆ ರೆಡಿ ಆಗುತ್ತೆ. ಸೊ ಅದು ರೆಡಿ ಆದಮೇಲೆ ಅದಕ್ಕೆ ಮೇಕಿಂಗಿಗೆ ಏನು ಸಪೋರ್ಟ್ ಬೇಕು, ಸಿನಿಮಾ ಮಾಡೋಕ್ಕೆ ಏನೇನೆಲ್ಲ ರಿಕ್ವೈರ್ಮೆಂಟ್ ಅದನ್ನು ನಮಗೆ ಕೊಟ್ಟು ನಮಗೆ ಇವತ್ತಿನ ದಿನ ಸಿನಿಮಾ ರಿಲೀಸ್ ಹಂತಕ್ಕೆ ತಂದು ಕೊಟ್ಟಿದ್ದಾರೆ ದೇವರಾಜ್ ಸರ್.
ಓಕೆ ಮೇಡಮ್, ಈ ಸಿನಿಮಾ ನಿಮಗೆ ಮೊದಲನೇ ಸಿನಿಮಾ, ಮತ್ತು ನೀವು ಹೊಸದಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು, ಒಂದಷ್ಟು ಜನ ಹಿರಿಯ ನಟರು ಕೂಡ ಇದರಲ್ಲಿ ಪಾತ್ರ ಮಾಡ್ತಾಯಿದ್ದಾರೆ. ನಿಮ್ಮ ಒಂದು ನಟನೆಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಒಂದು ತಂಡದ ಜೊತೆ ಅಂತ?
ಎಲ್ಲರೂ in the team were very supportive. ನಂದು ಫ್ಯೂ ಸೀನ್ಸ್ ವಿತ್ ಹರಿಣಿ ಅವರಾಗಿರ್ಬೋದು, ಇಲ್ಲ ರಾಘು ಸರ್ ಇರ್ಬೋದು, ಅವರೆಲ್ಲ ನಾನು ಏನಾದ್ರು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ಸ್ವಲ್ಪ I would be a little scared. ಅವಾಗ ಅವ್ರು ಇನ್ಪುಟ್ಸ್ ಕೊಡ್ತಾಯಿದ್ರು, ಪರವಾಗಿಲ್ಲ, it's okay, ಹಿಂಗೆ ಮಾಡು, ಇನ್ನೊಂದು ಸ್ವಲ್ಪ ಬೆಟರ್ ಆಗ್ಬೋದು ಅಂತ ತುಂಬ ಸಪೋರ್ಟ್ ಮಾಡಿದ್ರು. ಮಿಸ್ಟೇಕ್ಸ್ ಆದ್ರೂ ಯಾರೂ ಏನೂ ಹೇಳಿಲ್ಲ. So it was really nice working.
Sir, ಈಗಾಗಲೇ ನೀವು ಸಿನಿಮಾ ಬಗ್ಗೆ ಮಾತಾಡೋದಾದರೆ ಈಗಾಗಲೇ ಎರಡು ಸಾಂಗ್ಗಳನ್ನು ನೀವು ರಿಲೀಸ್ ಮಾಡಿದ್ರು.
ಹೌದು
ಒಂದು ಹೆಚ್ಚು ಕಡಿಮೆ ಒಂದು 90,000 ವ್ಯೂಸ್ ಆಗಿದೆ, ಇನ್ನೊಂದು 30,000 ಚಿಲ್ಲರೆ ವ್ಯೂಸ್ ಆಗಿದೆ.
ಹೌದು ಹೌದು
ಮುಂದೆ ಆ ಸಾಂಗ್ಸ್ ಬಗ್ಗೆಯೂ ಸಹ ಜನ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ, ಸಾಹಿತ್ಯ ಚೆನ್ನಾಗಿದೆ ಅಂತೇಳಿ.
ಹೌದು ಹೌದು.
ಮುಂದೆ ಇನ್ನು ಏನಾದರೂ ಸಾಂಗ್ಸನ್ನು ರಿಲೀಸ್ ಮಾಡೋ ಆಸಕ್ತಿ ಏನಾದರೂ ಇದೆಯಾ ಅಂತ?
ಇಲ್ಲ ಸರ್, ಈ ಸಿನಿಮಾದಲ್ಲಿ ಇರೋವಂಥದ್ದು ಎರಡು ಸಾಂಗ್ಸು. ಅದಕ್ಕೆ ನಮ್ಮ ಸತೀಶ್ ಆರ್ಯನವರು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ. ಸೊ ಎರಡು ಸಾಂಗಿಗೂ ಅದರದ್ದೇ ಆದ ಒಂದು ಸಿಂಬಾಲಿಕ್ ಇದೆ. ಅಂದರೆ ಈ ಹುಡುಗ ಹೀರೋ ಕ್ಯಾರೆಕ್ಟ್ರು ಅವನು ಪ್ರಪಂಚನ ಯಾವ ರೀತಿ ನೋಡ್ತಾ ಇದ್ದಾನೆ ಅಂತ ಅವನು ಆಡಿಯನ್ಸ್ಗೆ ಹೇಳೋ ರೀತಿ ಒಂದು ಜಾಲಿ ಸಾಂಗ್ ಇರೋವಂಥದ್ದು first song. Second song second ಹಾಫಲ್ಲಿ ಬರುತ್ತೆ. ಸೊ ಅದೊಂದು ಇನ್ಸ್ಪಿರೇಷನ್ ಸಾಂಗ್ ಅಂತಲೇ ಹೇಳ್ಬೋದು. ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ. ಸೊ ಒಬ್ಬ ಮನುಷ್ಯ ಒಂದು ಸಮಸ್ಯೆ ಒಳಗಡೆ ತಗ್ಲಾಕೊಂಡಾಗ ಅವನಿಗೆ ಯಾರೂ ಸಮಾಜದಲ್ಲಿ ಸಹಾಯಕ್ಕೆ ಅಂತ ಕೈ ಜೋಡಿಸ್ತಲೇ ಇರುವಾಗ, ಸೊ ಅವನು ಅವನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋತಾನೆ, ಯಾವ ರೀತಿ ಪ್ರಿಪೇರ್ ಆಗಬಹುದು ಅನ್ನೋ ಒಂದು ಇನ್ಸ್ಪಿರೇಷನ್ ಸಾಂಗು ಎರಡು ಸಾಂಗ್ ಇದೆ. ಸೊ ಒಂದು ಇನ್ನೊಂದೊಂದು ಸ್ಯಾಡ್ ವರ್ಷನ್ ಒಂದು ಸಾಂಗ್ ಇದೆ. ಸೊ ಅದನ್ನು ಸಿನಿಮಾ ರಿಲೀಸ್ ಆದಮೇಲೆ ರಿಲೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಓಕೆ. ಈ ಸ್ಟ್ರಗಲಿಂಗ್ ಬಗ್ಗೆ ರಂಜನ್ ಅವ್ರು ಹೇಳ್ತಿದ್ರು, ಆ ಸ್ಲ್ಯಾಂಗ್ ಚೇಂಜ್ ಮಾಡ್ಕೊಳ್ಳೋದಾಗಲಿ ಮತ್ತು ಅವರು ರಿಹರ್ಸಲ್ ಮಾಡೋದಾಗಲಿ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ರು ಇಷ್ಟೊತ್ತು. ಸೊ ನಿಮಗೆ ಹೇಗಿತ್ತು ಈ ಸ್ಟ್ರಗಲಿಂಗು? ನೀವು ನೈಟು ಪ್ರಾಕ್ಟೀಸ್ ಮಾಡಬೇಕಿತ್ತು, ರಿಹರ್ಸಲ್ಸ್ ಆಗಬೇಕಿತ್ತು, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸಿನಿಮಾ ಮಾಡುವಾಗ?
ಸೊ ಇನಿಷಿಯಲಿ ಸ್ಟಾರ್ಟ್ ಮಾಡಿದಾಗ I thought like first small ಡೈಲಾಗ್ಸಿಂದ start ಮಾಡಿ, ಓಕೆ, ಒಂದೊಂದು ಸತಿ ಮಾತಾಡೋವಾಗ ಮರ್ತು ಹೋಗ್ತಾ ಇತ್ತು, ಇಲ್ಲ ಅವ್ನು ಫುಲ್ ಕರೆಕ್ಟಾಗಿ ಬಂದಿದ್ರೆ ನಾನು ಸಾರಿ ಮರ್ತೋಯ್ತು ಅಂತ I had to stop. But ಇನ್ನೊಂದು ಥಿಂಗ್ ಅಂದರೆ ನಾನು ಜನರಲಿ ಮಾತಾಡೋವಾಗ ಲೈಕ್ ಸರ್ ಸೆಡ್, ಅವನು ಆ್ಯಕ್ಸೆಂಟಿಂದ it is usually fast, but ನಾನು ಜನರಲಿ ಸ್ವಲ್ಪ ಫಾಸ್ಟಾಗೇ ಮಾತಾಡೋದು. ಸೊ ಒಂದೊಂದು ಸತಿ ಫಾಸ್ಟಾಗಿ ಮಾತಾಡೋದ್ಮೇಲೆ ಓಕೆ ಅದೇನೋ ಅರ್ಥ ಆಗಿಲ್ಲ, ಸ್ವಲ್ಪ ಸ್ಲೋ ಆಗಿ ತಗೊಳ್ಳಿ ಅಂತ ಹೇಳಾದ್ಮೇಲೆ ತಿರ್ಗಾ ಅಗೇನ್ ಸ್ಲೋ ಆಗಿ ತಗೋಬೇಕಾಗಿತ್ತು. ಬಟ್ ಡೈಲಾಗ್ ವೈಸ್ ಅಷ್ಟೊಂದು I don't think, but expression wise I had to work ಸ್ವಲ್ಪ. ಆ್ಯಂಡ್ ವರ್ಕ್ಶಾಪ್ಸ್ ಆದ್ಮೇಲೂ I would go and then suggestions ಕೇಳಿದಾಗ ಅವ್ರು ಏನಾದ್ರು ಇನ್ಪುಟ್ಸ್ ಕೊಟ್ಟಿದ್ರೆ ನನ್ನ ಮನೆಗೆ ಹೋಗಿ ಮಿರರ್ ಮುಂದೆ ನಿಂತ್ಕೊಂಡು ಓಕೆ ಸರಿ ಬರ್ತಾ ಇದೆಯಾ ಅಂತ ಸ್ವಲ್ಪ ಪ್ರಾಕ್ಟೀಸ್ ಮಾಡಾದ್ಮೇಲೆ I felt ಸ್ವಲ್ಪ ಅದಾದ್ಮೇಲೆ ಮಾಡ್ತಾ ಮಾಡ್ತಾ ಇವೆಂಚುಲಿ ಅವರು ಹಾಂ ಸರಿಗೆ ಬಂತು ಅಂತ ಹೇಳಿದಾಗ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆಗ್ತಾ ಹೋಯಿತು. ಸೊ
ಇಲ್ಲ, ಇವ್ರ ವಿಷಯದಲ್ಲಿ ನಮಗೆ ಡೈಲಾಗ್ ತೊಂದರೆ ಆಗಲಿಲ್ಲ. ಏನಕ್ಕೆ ಮೇ ಬಿ ರ್ಯಾಂಕ್ ಸ್ಟೂಡೆಂಟ್ ಇರ್ಬೋದು.
Thanks student.
So ಹಾಗಾಗಿ ಆ ಡೈಲಾಗ್ ಡೆಲಿವರಿ ಎಲ್ಲ ನೀಟಾಗಿ ಆಗ್ತಾಯಿತ್ತು.
ಅದು ಏನು ಗೊತ್ತಾ ಸರ್, ಇವರು ಆಲ್ರೆಡಿ ಅದ್ರ ಬಗ್ಗೆ ಕಲ್ತಿದ್ದಾರೆ, ಎಲ್ಲ ಇದೆ. ಓಕೆ, ಇವರು ಕಲಿತಾರೆ, ನಾನು ಆ ಥರ ಅಲ್ಲ. ಓಕೆ, ನಾನು ಬ್ಯಾಕ್ ಬೆಂಚರ್. ಸೊ ನನಗೆ ಏನಂದರೆ ಕೆಲವೊಂದು ಈ ಇಂಗ್ಲೀಷ್ ಪದಗಳಲ್ಲಿದೆ, ಅದೆಲ್ಲ ನನಗೆ ಕನ್ನಡದಲ್ಲೇ ನಾಲಿಗೆ ತಿರುಗಲ್ಲ ಅಂದರೆ ಇಂಗ್ಲೀಷಲ್ಲೇ ಹೆಂಗೆ ನಾಲಿಗೆ ತಿರುಗುತ್ತೆ? ಓಕೆ, ನಾನು ಮಾತಾಡುವ ಸ್ಲ್ಯಾಂಗಲ್ಲಿ, ಮಂಗಳೂರು ಸ್ಲ್ಯಾಂಗಲ್ಲಿ ಇಲ್ಲ ಕಾಸರಗೋಡು ಸ್ಲ್ಯಾಂಗಲ್ಲಿ ನಾನು ಮಾತಾಡ್ತಾ ಇದ್ದರೆ ಡೈಲಾಗ್ ಹೇಳಬೇಕಾದ್ರೆ ಫಸ್ಟ್ ಫಸ್ಟ್ ನನಗೆ ಬೆಂಗಳೂರು ಸ್ಲ್ಯಾಂಗ್ ತೀರೇ ಬರ್ತಾ ಇರಲಿಲ್ಲ, ಅಂದರೆ ವರ್ಕ್ಶಾಪಲ್ಲಿ. ಸೊ ಇವಳು ಬರ್ತಾ ಇದ್ಲು ಪ್ರಾಕ್ಟೀಸಿಗೆ ಡೈಲಿ ಬಂದು ನಾನು ಏನು ಡೈಲಾಗ್ ಹೇಳ್ತಾನೋ ಇವಳು ನಕ್ಬಿಡೋದು. ಇವಳಿಗೆ ನನ್ನ ಭಾಷೆ ಕೇಳಿ ಇವಳಿಗೆ ನಗಲಿಗೆ ಬರೋದು, ಅದೆಂತ ಹಾಗೆ ಅದೆಂತ ಹೀಗೆ ಅಂತ. ಹೊಸ ಹೊಸ ವರ್ಡ್ ಸೆನ್ಸು, ಹೊಸ ಹೊಸ ಇವ ಏನು ಮಾತಾಡ್ತಿದ್ದಾನೆ ಏನೇನೋ. ಅಂದರೆ ಕೆಲವೊಂದು ಮಾತಾಡ್ಬೇಕಾದ್ರೆ ಡೈಲಾಗ್ ಹೇಳ್ಬೇಕಾದ್ರೆ ಇಲ್ಲ ಸರಿ ಇಲ್ಲ, ಇಲ್ಲ ಸರಿ ಇಲ್ಲ, ನಾನು ನೋಡೋದು ಏ ಇಲ್ಲ ಕರೆಕ್ಟಾಗಿದೆಯಲ್ಲ, ಇಲ್ಲ ಅದು ನೀವು ಹೇಳಿದ್ದು ಕರೆಕ್ಟ್ ಇಲ್ಲ, ಅದು ಬೇರೆ ಥರ ಹೇಳ್ಬೇಕು ಅಂತ. ಸೊ ಈ ಥರ ಎಲ್ಲ ಕೆಲವೊಂದು ಇದೆ ಎಂಟರ್ಟೈನಿಂಗ್ ಆಗಿತ್ತು ಇವಳ ಜೊತೆ ವರ್ಕ್ಶಾಪ್ ಇಡ್ಬೇಕಾದ್ರೆ.
ಸರ್, ಈಗ ಸಿನಿಮಾಲ್ಲಿ ಒಂದಷ್ಟು ಇನ್ಪುಟ್ಸನ್ನು ನೀವು ಹೇಳಿದ್ರಿ, ಸಿನಿಮಾ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು. ಸಿನಿಮಾಲಿ ಎಲಿವೇಶನ್ ಸೀನ್ಸ್ ಆ ರೀತಿ ಹೇಳೋದಾದರೆ ಏನಾದರೂ ಎಲಿವೇಶನ್ ಸೀನ್ಸನ್ನು ಇಟ್ಟಿದ್ದೀರಾ ಅಂತ?
ಖಂಡಿತ ಇದೆ ಸರ್. ಅಂದರೆ ಒಂದು ಸಾಫ್ಟ್ ನೇಚರಲ್ಲಿ ಒಂದು ಸ್ಟಾರ್ಟ್ ಆಗೋವಂಥ ಒಂದು ಸ್ಟೋರಿ ಇದು. ಸೊ ಹೋಗ್ತಾ ಹೋಗ್ತಾ ನಿಮಗೆ ಹರ್ಡಲ್ಸ್ಗಳನ್ನ ಫೇಸ್ ಮಾಡುವಂಥ ಸಿಚುಯೇಷನ್ಸ್ ಬರುತ್ತೆ. ಆ ಹರ್ಡಲ್ಸ್ ಒಳಗಡೆ ನೀವು ಹೇಳುವಂಥ ಎಲಿವೇಶನ್ಸ್ಗಳು ಖಂಡಿತವಾಗ್ಲೂ ಇದೆ. ನಿಮಗೆ ಆ ಸೆಕೆಂಡ್ ಹಾಫ್ ಆದಮೇಲೆ ಅಂತೂ ನಿಮಗೆ ಕ್ಯೂರಿಯಾಸಿಟಿನಲ್ಲೇ ಹೋಗುತ್ತೆ. ಸೊ ಇದನ್ನ ನಾವು ಏನು ಹೇಳ್ಬೋದು ಅಂದರೆ, it's a educational thriller movie ಅಂತಲೇ ಹೇಳ್ಬೋದು. ಒಂದು ಸಸ್ಪೆನ್ಸ್ ಇದೆ. ಸೊ ನಡೀತಾ ಇರೋವಂಥ ಸ್ಕ್ಯಾಮ್ಸ್ ಬಗ್ಗೆ ಕೆಲವೊಂದು ವಿಚಾರಗಳು ಹೇಳಿದ್ದೀವಿ. ಸೊ ಪ್ರತಿಯೊಬ್ಬರು ಕೂಡ ಅವ್ರನ್ನ ರಿಲೇಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಇವಾಗ ನನಗೆ ಆ ತೊಂದರೆ ಆಗಿಲ್ಲ ಅಂದರೆ ಎಲ್ಲೋ ಪೇಪರಲ್ಲಿ ಓದಿರೋವಂಥ ಒಂದು ವಿಚಾರ ನನಗೆ ಬರ್ಬೋದು, ಇಲ್ಲ ಯಾರೋ ಒಬ್ಬ ಫ್ರೆಂಡ್ಗಾಗಿರ್ಬೋದು, ಯಾರೋ ರಿಲೇಟಿವ್ ಈ ರೀತಿ ಸಮಸ್ಯೆಗಳು ಆಗಿರೋವಂಥ ಒಂದು ಎಲಿವೇಶನ್ಸ್ ಖಂಡಿತವಾಗ್ಲೂ ನಿಮ್ಮ ಕತೆ ಒಳಗಡೆ ಸಿಗುತ್ತೆ.
ಮತ್ತು ನಾವು ಟ್ರೇಲರನ್ನು ಗಮನಿಸ್ತಿರ್ಬೇಕಾದ್ರೆ ಸಿನಿಮಾಟೋಗ್ರಫಿ ನಮ್ಮನ್ನು ತುಂಬ ಹಿಡಿದಿಡುತ್ತೆ. ನಾನು ಗಮನಿಸಿದ ಹಾಗೆ ಸಿನಿಮಾಟೋಗ್ರಫಿ ತುಂಬ ಕ್ಲಿಯರ್ ಆಗಿದೆ.
ಓಕೆ.
ಆ ಶಾರ್ಟ್ಸ್ ಆಗಿರ್ಬೋದು, ಆ ಫ್ರೇಮಿಂಗ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ.
ಹೌದು.
ನಿಮಗೂ ಮತ್ತು ಇವ್ರಿಗೆ ಏನು ಕ್ಯಾಮ್ರಾಮನ್ಗೂ ಇದನ್ನು ಮಾಡಬೇಕಾದ್ರೆ, ಈ ಒಂದು ಸೀನ್ಸನ್ನು ಇದು ಮಾಡಬೇಕಾದ್ರೆ ನಿಮ್ಮ ಕೋಆರ್ಡಿನೇಷನ್ ಹೇಗಿತ್ತು ಅಂತ?
ಆ್ಯಕ್ಚುಲಿ ನನ್ನ ಪ್ರೀವಿಯಸ್ ಮೂವಿನಲ್ಲೂ ಕೂಡ ಇವರೇ ನಮಗೆ DOP ಆಗಿದ್ದು, ಶೋಯಬ್ ಅಂತ. ಸೊ ನಮಗೂ ಅವ್ರಿಗೂ ಒಂದು ಏನು ವರ್ಕ್ ಕಲ್ಚರ್ ತುಂಬ ನೀಟಾಗಿತ್ತು. ಸೊ ಯಾವಾಗ ನಮ್ಮದು ಸ್ಕ್ರಿಪ್ಟ್ ರೆಡಿಯಾಗಿ ನಾನು ಒಂದು ಸಲ ಶಾರ್ಟ್ ಡಿವೈಡ್ ಮಾಡ್ತೇನೆ. ಸೊ ಅವರೊಂದು ಸಲ ಬಂದು ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಸೊ ನಾನು ಬಿಫೋರ್ ಶೂಟ್ಗೆ ಹೋಗೋದಕ್ಕಿಂತ ಮುಂಚೆ ಅದು ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ನಾನು ತಗೊಳ್ಳದೆ ನಾನು ಹೋಗೋದಿಲ್ಲ. ಸೊ ಅದನ್ನೇ ನಾನು ಮೂರ್ನಾಲ್ಕು ಸಲ ರಿವೈಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಈ ಸೀನಲ್ಲಿ ಇಷ್ಟೇ ಶಾರ್ಟು ಇದೇ ಥರ ಬರಬೇಕು ಅಂತ ಅಂದ್ಕೊಂಡಿರ್ತೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅಲ್ಲಿ ಸಿಚುಯೇಷನ್ಗೆ ಕೆಲವು ಐಡಿಯಾಸ್ ಬಂದು ಆ್ಯಡ್ ಅಪ್ ಆಗ್ಬೋದು, ಇಲ್ಲ ಕೆಲವೊಂದು ಐಡಿಯಾಸ್ಗಳು ಡಿಲೀಟ್ ಆಗ್ಬೋದು. ಸೊ ಇನ್ನೊಂದು ನಮ್ಮ ಡಿ ಕ್ರಿಯೇಷನ್ಸ್ ಕಡೆಯಿಂದ, ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಮಗೆ ಆ್ಯಕ್ಚುಲಿ ಒಂದು ಒಳ್ಳೆ ಕ್ಯಾಮ್ರಾ ಕೊಡಿಸಿದ್ರು, ರೆಡ್ ಮ್ಯಾನ್ಸ್ಟೋ ಅಂತ. ಸೊ ಅದರಲ್ಲಿ ಇಡೀ ಸಿನಿಮಾ ನಾವು ಅದರಲ್ಲೇ ಶೂಟ್ ಮಾಡಿದ್ವಿ. ಇತ್ತೀಚೆಗೆ ಒಂದು 4 ದಿನದ ಕೆಳಗಡೆ ರೆಡ್ ಮ್ಯಾನ್ಸ್ಟೋ CEO, India CEO ನಮ್ಮ ವಿಜುವಲ್ಸ್ನ ನೋಡಿ ಅವರು ಇನ್ಸ್ಟಾದಲ್ಲ, ಸಾರಿ, ಟ್ವಿಟರಲ್ಲಿ ಟ್ವೀಟ್ ಮಾಡಿದ್ದಾರೆ, ಅಂದರೆ ತುಂಬ ನೀಟಾಗಿ ವಿಜುವಲ್ಸ್ ಬಂದಿದೆ ಅಂತ. ಅದನ್ನು ಕೇಳಿ ಕೂಡ ಖುಷಿ ಆಯಿತು. ಸೊ ನಮಗೆ ಕ್ಯಾಮ್ರಾಮನ್ಗೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿತ್ತು ಮತ್ತು ಪ್ರೊಡಕ್ಷನ್ ಹೌಸಿಂದ ಸಪೋರ್ಟ್ ಇತ್ತು ನಮಗೆ, ಈವನ್ ಲೈಟಿಂಗಲ್ಲಾಗಲಿ, ಕೆಲವೊಂದು ಟೆಕ್ನಿಕಲ್ ಎಕ್ವಿಪ್ಮೆಂಟ್ಸ್ಗಳಾಗಲಿ. ಸೊ ನಿಮಗೆ ದೊಡ್ಡ ಥಿಯೇಟ್ರಲ್ಲಿ ಆ ಶಾಟ್ಗಳನ್ನ ನೋಡಿದಾಗ ವರ್ಕ್ದು ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಸೊ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು, ನಮಗೆ ನಾವು ಟ್ರೈಲರ್ ಗಮನಿಸ್ತಿರ್ಬೇಕಾದ್ರೆ ಹಿಡಿದಿರ್ತಕ್ಕಂಥದ್ದೇ ಇದೊಂದು.
ಹ್ಞೂ.
ಏನಂದರೆ ನಾವು ಸಿನಿಮಾ ನೋಡೋದು ಬೇರೆ, ಸಿನಿಮಾ ನೋಡೋದು ಬೇರೆ, ಮತ್ತು ನಾವು ಟ್ರೈಲರ್ ನೋಡೋದು ಬೇರೆ.
ಹೌದು.
ಜನ ಟ್ರೈಲರನ್ನು ನೋಡಿ ಸಿನಿಮಾಗೆ ಬರ್ತಾರೆ.
ಹೌದು.
ಸಿನಿಮಾ ಪೂರ್ತಿ ಸಾರಾಂಶ ಏನಿದೆ, ಅದು ಎಲಿವೇಶನ್ಸ್ ಆಗಿರ್ಬೋದು ಅಥವಾ ಅದು ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು.
ಹ್ಞೂ. ಹ್ಞೂ.
ನಾನು ಇವರು ನಟನೆ ಕೂಡ ನನಗೆ ಒಂಥರ ಹೊಸ್ದಾಗಿ ಕಾಣ್ತಿತ್ತು ಅಲ್ಲಿ. ಯಾಕಂದರೆ ನಮಗೆ ಯಾವಾಗಲೂ ಇವ್ರ ಬಗ್ಗೆ ನೋಡಿದ ತಕ್ಷಣ ನಮಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅದೊಂದೇ ಗಮನಕ್ಕೆ ಬರೋದು.
ಹೌದು.
ಅದಾಗಿದ್ದಾದ್ಮೇಲೆ ಕಾಂತಾರ, ಅದು ತುಂಬ ಸಣ್ಣ ರೋಲ್ ಆದ್ರೂ ಅವೆರಡು ನೆನಪು ಬರೋದು.
ಹೌದು. ಹ್ಞೂ.
ನೆಕ್ಸ್ಟು ನನಗೆ ತಿಳಿದಾಗೆ ಈ ಸಿನಿಮಾ ಜನರ ಮಧ್ಯೆ ಬೆರೀತದೆ ಮತ್ತು ಜನ ರಿಸೀವ್ ಮಾಡ್ಕೋತಾರೆ ಅನ್ನೋದು ಟ್ರೈಲರಲ್ಲೇ ಕಾಣ್ತಿತ್ತು.
ಹೌದು. ಹೌದು. ಹೌದು.
ಸರ್, ಇನ್ನೊಂದು ನಿಮ್ಮನ್ನು ಕೇಳುವಂಥ ಪ್ರಶ್ನೆ ಏನಂದರೆ, ಈಗಾಗಲೇ ನೀವು ನಿಮ್ಮ ಗುರುಗಳು ಅಂತ ಹೇಳಿದ್ರಿ ರಿಷಬ್ ಸರನ್ನು. ಸೊ ರಿಷಬ್ ಸರು ಪ್ರಮೋಷನ್ಗೆ ಏನಾದರೂ ಬರೋಂಥ ಚಾನ್ಸಸ್ ಇದೆಯಾ ಅಂತ
ಅದು I don't know, ಅದರ ಬಗ್ಗೆ ನನಗೆ ಗೊತ್ತಿಲ್ಲ, ಏನು ಹೇಳಲಿಕ್ಕಿಲ್ಲ.
ನೀವು ಮಾತಾಡಿದ್ದೀರಾ ಹೇಗೆ?
ಇಲ್ಲ, ಅದು ಎಂತ ಹೇಳೋದು, ಈಗ ನಾವು ಈಗ ಪ್ರಮೋಷನ್ ಅಂತ ಹೇಳಿದಾಗ ಅದು ಟೀಮ್ ಬರೋದಲ್ಲ, ಸೊ ಅದರ ಬಗ್ಗೆ ನನಗೆ ಏನು ಹೇಳಲಿಕ್ಕೆ ಆಗುದಿಲ್ಲ.
ಹಾಂ,
ಗುರುಗಳ ಆಶೀರ್ವಾದ ಸಿಕ್ಕಿದೆ ನನಗೆ, ಫೋನ್ ಮಾಡಿ ಹೇಳಿದ್ದಾರೆ ಟ್ರೈಲರ್ ನೋಡಿ ಒಳ್ಳೆ ಮಾಡಿದ್ಯಾ ಅಂತ ಹೇಳಿದ್ದಾರೆ, ಅವರ ಆಶೀರ್ವಾದ ಸಿಕ್ಕಿದೆ ಸಾಕು.
ನೀವು ಸಿನಿಮಾ ಬಗ್ಗೆ ಪ್ರೇಕ್ಷಕರಿಗೆ ಹೇಳೋದಾದ್ರೆ ಒಂದೆರಡು ಮಾತನ್ನು.
ಅದೇ ನಿಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿ ಕ್ಷಣದಲ್ಲೂ ಎಲ್ಲ ಕಡೆ ನಡೆಯುವಂಥ ಒಂದು ಘಟನೆ ಏನಂದರೆ ಸ್ಕ್ಯಾಮ್ ಎಲ್ಲ ಕಡೆ ನಡೀತಾ ಇದೆ. ಸೊ ನಮ್ಗೆ ಅರ್ಥ ಗೊತ್ತಾಗ್ತಿಲ್ಲ ಅಂತ ಮಾತ್ರ. ಈಗ ನನ್ನಲ್ಲೂ ನಡೆದಿರ್ತದೆ. ಈಗ ಬರಬೇಕಾದ್ರೂ ನಾನು ರೂಮಿಂದ ಇಲ್ಲಿ ಬರಬೇಕಾದ್ರೂ ನನ್ನ ಹತ್ರ ಏನೋ ಸ್ಕ್ಯಾಮ್ ನಡೆದಿರ್ಬೋದು, ಬಟ್ ಅದು ನಮ್ಗೆ ಗೊತ್ತಾಗಲ್ಲ. ಸೊ ಈ ಥರ ಎಲ್ಲ ಸಿಚುವೇಶನಲ್ಲೂ ಎಲ್ಲ ಮೇಘಾಲಯಲ್ಲೂ ಸ್ಕ್ಯಾಮ್ಸ್ ಇದೆ. ಸೊ ಅದರ ಬಗ್ಗೆ, ಅದರಲ್ಲಿ ಎಜುಕೇಷನ್ ಬಗ್ಗೆ ಇಂಪಾರ್ಟೆಂಟ್ ಆಗಿ ಎಜುಕೇಷನ್ ಬಗ್ಗೆ ಸ್ಕ್ಯಾಮ್ ಏನಾಗ್ತಿದೆಯೋ ಅದು ಆಗ್ತಿರೋದು. ಸೊ ಅದರ ಬಗ್ಗೆ ಮಾತಾಡ್ತಾ ಇದೆ ಸ್ಟೋರಿ. ಸೊ ಆ ಸ್ಟೋರಿ ಅಂದರೆ ನಿಮಗೆ ಖಾಲಿ ಮೆಸೇಜ್ ಕೊಡೋ ಥರ ಅಲ್ಲ, ನಿಮಗೆ ಎಂಟರ್ಟೈನ್ ವಿತ್ ಮೆಸೇಜ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಎಂಟರ್ಟೈನಿಂಗ್ ಆಗಿ ಮೆಸೇಜ್ ಕೊಡುವಂಥ ಸಿನಿಮಾ.
ಮೇಡಮ್, ನೀವು ಪ್ರೇಕ್ಷಕರನ್ನು ಕರೆಯೋದಕ್ಕೆ, ಇನ್ವೈಟ್ ಮಾಡೋದಕ್ಕೆ, ನಿಮ್ಮ ಸಿನಿಮಾ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಏನಾದರೂ ಹೇಳೋದಾದರೆ ಏನು ಹೇಳ್ಬೋದು ಅಂತ?
ಅದೇ, ಲೈಕ್ he said, ಇದು ತುಂಬ ಕಾಮನ್. ಲೈಕ್ ಸೊ ಈ ಚಿತ್ರದ ಮೂಲಕ we would like to say that ಅನ್ಕೋಬೋದು, ನನ್ಗೆ ಮಾತ್ರ ಹಿಂಗಾಗಿದೆ ಆರ್ ನನ್ಗೆ ಹಿಂಗಾಗೋಯ್ತಲ್ಲ ಅಂತ ಅನ್ಸ್ಬೋದು. ಬಟ್ ಈ ಮೂವಿಯಿಂದ ಎಜುಕೇಷನ್ ಸಿಸ್ಟಮ್ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ದಟ್ ನಾವು ಒಬ್ಬರೇ ಅಲ್ಲ, ಎಷ್ಟೊಂದು ಜನಕ್ಕೆ ಈ ಥರ ಆಗ್ತಾ ಇದೆ. ಸೊ ಇದರಿಂದ ಆ್ಯಸ್ ಅ ಹೋಲ್ ಜನ ಅವೇರ್ನೆಸ್ ಕ್ರಿಯೇಟ್ ಆಗಿ ಜಾಸ್ತಿ ಜನಕ್ಕೆ ಗೊತ್ತಾದಂಗೂ, ಲೈಕ್ I think ಇದು ಥ್ರೂ the movie ಇದ್ರ ಬಗ್ಗೆ ಏನಾದ್ರು ಚೇಂಜಸ್ ಬರಬಹುದು ಅಂತ is what I feel. So I would say ಎಲ್ಲರೂ ಪ್ಲೀಸ್ ಬಂದು ಮೂವಿ ನೋಡಿ.
ಸರ್, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ನಿಮಗೆ.
ಓಕೆ,
ಎಜುಕೇಷನ್ ಡಿಪಾರ್ಟ್ಮೆಂಟ್ ನಮ್ಮ ಎಂಟೈರ್ ಇಂಡಿಯಾದಲ್ಲಿ ಎಜುಕೇಷನ್ ಬಗ್ಗೆ ಈಗ ಒಂದಷ್ಟು ಲೂಪ್ ಹೋಲ್ಸ್ ಇದೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಮತ್ತು ಈ ಸ್ಕ್ಯಾಮ್ಗಳ ಬಗ್ಗೆ ಮಾತಾಡೋದು ಅಷ್ಟು ಈಸಿಯಾಗಿ ಯಾರೂ ತಗೊಳ್ಳಲ್ಲ.
ಹೌದು.
ಎಜುಕೇಷನ್ ಡಿಪಾರ್ಟ್ಮೆಂಟ್ ಅದರಲ್ಲಿ ಏನಾದರೂ ಒಂದು ದೊಡ್ಡ ಸ್ಕ್ಯಾಮ್ ಆಯಿತು ಅಂದರೆ ಆ ಸ್ಕ್ಯಾಮ್ ಬಗ್ಗೆ ಮಾತಾಡೋದಕ್ಕೆ ಜನ ಹೆದರ್ತಾರೆ. ಯಾಕಂದರೆ ಅಂಥ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ಈಗ ನಮ್ಮ ಇಂಡಿಯಾದಲ್ಲಿದ್ದಾವೆ. ನಿಮ್ಗೆ ಇದೊಂದು ಮಾತಾಡಲೇಬೇಕು ಅಂತ ಅನಿಸಿದ್ದು ಯಾವ ಕ್ಷಣದಲ್ಲಿ ಅಂತ, ನಿಮಗೆ ಯಾವುದಾದ್ರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತಾ ಈ ಹಿಂದೆ?
ನನ್ನ ಒಂದು ಪರ್ಸನಲ್ ಲೈಫಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಈ ರೀತಿದಾಗಿಲ್ಲ, ಬಟ್ ನನ್ನ ಸುತ್ತಮುತ್ತ ಆಗಿರೋದನ್ನ ನಾನು ಕೇಳಿದ್ದೀನಿ. ಸೊ ಇವರು ನನಗೆ ಕತೆ ಹೇಳಿದಾಗ ಸೊ ನನಗೇನೋ ಇದ್ರಲ್ಲಿ ಏನೋ ಬೇರೆ ರೀತಿ ಎಲಿಮೆಂಟ್ಸ್ ಇದೆ, ಇದು ಜನಗಳಿಗೆ ರೀಚ್ ಆಗಬೇಕು, ಜೊತೆಗೆ ರೀಚ್ ಆಗೋದ್ರ ಜೊತೆ ನನಗೆ ಸಪೋರ್ಟ್ ಮಾಡೋಂಥ ಪ್ರೊಡ್ಯೂಸರು ಧೈರ್ಯ ಮಾಡೋ ಅಂಥವ್ರೇ ಬೇಕಿತ್ತು. ಇಷ್ಟೆಲ್ಲ ಚಾಲೆಂಜಸ್ ಗೊತ್ತಿದ್ರು ಕೂಡ ಈ ಸಿನಿಮಾಕ್ಕೆ ಆಲ್ಮೋಸ್ಟ್ ಒಂದು ವರ್ಷ ಪ್ರೊಡ್ಯೂಸರ್ಸ್ಗೆ ಓಡಾಡಿ ತುಂಬ ಜನಗಳಿಗೆ ಹೇಳಿ, ಸೊ ಅವರು ನೀವು ಹೇಳೋ ರೀತಿಯೇ ಇದಕ್ಕೆ ಅಷ್ಟು ಧೈರ್ಯ ಮಾಡಲಿಲ್ಲ. ಸೊ ಇದನ್ನು ಹೆಂಗೆ ಹೇಳೋದು, ಇವಾಗ ಸಪೋಸ್ ಹೇಳಿದ್ರು ಕೂಡ ನಾಳೆ ಏನಾಗ್ಬೋದು, ಸಿನಿಮಾ ರಿಲೀಸ್ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಅನ್ನೋ ಒಂದು ಎಲಿಮೆಂಟಲ್ಲಿದ್ದರು. ಬಟ್ ಈ ಸಿನಿಮಾದಲ್ಲಿ ನಾವು ಯಾರನ್ನೂ ಕೂಡ ದೂಷಿಸಿಲ್ಲ. ಸಿಸ್ಟಮ್ ಹಿಂಗಿದೆ, ಇದಕ್ಕೆ ಯಾರು ಕಾರಣ, ನಾವಿರ್ಬೋದು, ನೀವಿರ್ಬೋದು, ಅಥವಾ ಎಲ್ಲರೂ ಇರ್ಬೋದು, ಯಾರು ಇದನ್ನು ಸರಿ ಮಾಡ್ಕೊಳ್ಳೋರು ಯಾರು ಅನ್ನೋ ಒಂದು ಪ್ರಶ್ನಾರ್ಥಕ ಸಿಂಬಲ್ ಇಟ್ಟು ಸಿನಿಮಾನ ಕೊನೆಗೆ ಎಂಡ್ ಮಾಡಿದ್ವಿ. ಬಟ್ ಸಿನಿಮಾ ನೀವು ಹೇಳೋ ಥರ ಇದು ಚಾಲೆಂಜಿಂಗ್ ಆಗೇ ಇತ್ತು. ಯಾಕೆಂದರೆ ಕೆಲವೊಂದು ಫ್ಯಾಕ್ಟರ್ಸ್ ಎಲ್ಲ ನಮಗೆ ಗೊತ್ತಿಲ್ಲದೆ ಏನೋ ನಡೀತಾ ಇರುತ್ತೆ, ಹಿಡನ್ ಆಗಿರುತ್ತೆ. ಸೊ ಅಂಥ ಹಿಡನ್ ವಿಚಾರಗಳನ್ನ ಹೊರಗಡೆ ಖಂಡಿತವಾಗ್ಲೂ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನು ಆಡಿಯನ್ಸ್ ನೋಡಿ ಅರ್ಥ ಮಾಡಿಕೊಂಡು ಅದನ್ನು ಸರಿ ಹೇಗೆ ಪಡಿಸ್ಬೇಕು ಅನ್ನೋದು ಜನಗಳಿಗೆ ಬಿಟ್ಟಿರೋದಷ್ಟೆ.
ಸರ್, ಕೊನೆಯದಾಗಿ ಜನಗಳಿಗೆ ನೀವು ಹೇಳುವಂಥ ಒಂದು ಮೆಸೇಜ್ ಏನು ಅಂತ?
ಓಕೆ, ಸೊ ನಮ್ಮ ಸ್ಕ್ಯಾಮ್ 1770 ಸಿನಿಮಾ ಒಂದು ಎಜುಕೇಷನ್ ಬೇಸ್ ಮೂವಿ, ಒಂದು ಎಜುಕೇಷನ್ ಥ್ರಿಲ್ಲರ್ ಮೂವಿ ಅಂತಲೇ ಹೇಳ್ಬೋದು. ಸೊ ಇದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿರುವಂಥ ಒಂದು ಸಿನಿಮಾ. ಸೊ ಅಂದರೆ ವಯ ಎಜುಕೇಷನಲ್ಲಿ ಏನೇನು ಸ್ಕ್ಯಾಮ್ಸ್ ಆಗ್ತಾ ಇದೆ ಅನ್ನೋ ಒಂದು ವಿಚಾರನ ಹೊರಗಡೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇವತ್ತು ನಾವು ನೋಡಾಗೆ ಒಂದು LKGಯಿಂದ ಹಿಡಿದು ಅಪ್ ಟು ಹೈಯರ್ ಸ್ಟಡೀಸ್ವರೆಗೂ ಕೂಡ ಸ್ಕ್ಯಾಮ್ಸ್ ನಡೀತಾ ಇದೆ. ನಮ್ಮ ಈ ಸ್ಕ್ಯಾಮ್ ಮೂವಿನಲ್ಲಿ ಯಾವುದ್ರ ಬಗ್ಗೆ ಯಾವ ವಿಚಾರನ ಎತ್ಕೊಂಡಿದ್ದೀವಿ ಅನ್ನೋದು ನಿಮಗೆ ಸಿನಿಮಾದೊಳಗಡೆ ಬಂದಾಗ ಓ ಒಂದು ಇಂಪಾರ್ಟೆಂಟ್ ಎಲಿಮೆಂಟ್ನ ಎತ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರ ಖಂಡಿತವಾಗ್ಲೂ ತಿಳಿಯುವಂಥದ್ದು. ಸೊ ಇದು ಪ್ರತಿಯೊಬ್ಬ ಸ್ಟೂಡೆಂಟ್ಗಳು ಯಾರು ಹೈಯರ್ ಎಜುಕೇಷನ್ಗೆ ಹೋಗಬೇಕು ಅನ್ಕೋತಾರೆ, ಹಾಗೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಯಾರು ಹೈಯರ್ ಎಜುಕೇಷನ್ಗೆ ಕಳಿಸ್ಬೇಕು ಅನ್ಕೋತಾರೆ, ಅವ್ರು ಬೇಕಾಗಿರೋಂಥ ಸಿನಿಮಾ ಈಗ ಪ್ರತಿಯೊಬ್ಬರೂ ನೋಡಬೇಕು. ಸೊ ಅವರಿಗೆ ಪರ್ಟಿಕ್ಯುಲರ್ ಆಗಿ ಏನೋ ಒಂದು ನಾಟುತ್ತೆ, ಏನೋ ಒಂದು ಎಲಿಮೆಂಟ್ ಅವರಲ್ಲಿ ಒಂದು ಜಾಗೃತಿ ಮೂಡುತ್ತೆ. ಸೊ ನಮ್ಮ ಒಂದು ಜನಾಂಗದಲ್ಲಿ ಏನಾಗ್ತಾ ಇದೆ ಅಂದರೆ, ನಾವು ಯಾವತ್ತೂ ಒಬ್ಬ ವ್ಯಕ್ತಿನ ಅಥವಾ ಒಂದು ಸಿಸ್ಟಮ್ನ ದೂಷಿಸ್ತಾ ಇರ್ತೀವಿ ಸರ್. ಎಜುಕೇಷನ್ ಸಿಸ್ಟಮ್ ಸರಿ ಇಲ್ಲ ಅಂತಲ್ಲ, ಎಜುಕೇಷನ್ ಸಿಸ್ಟಮ್ ಸರಿ ಇಲ್ಲ ಅಂತ. ಬಟ್ ಎಜುಕೇಷನ್ ಸಿಸ್ಟಮ್ಸ್ ಕರೆಕ್ಟಾಗೇ ಇದೆ ಸರ್, ಅದ್ರ ಪಾಟಿಗೆ ಅದು ಕೆಲಸ ಮಾಡ್ತಾನೆ ಇದೆ. ಅದನ್ನು ಹಾಳು ಮಾಡ್ತಾ ಇರೋರು ಯಾರು ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲೇ ಮೂಡುತ್ತೆ. ಸೊ ಅಂಥ ವಿಚಾರಗಳನ್ನ ಎಲ್ಲೆಲ್ಲಿ ಹೇಳಬೇಕು, ಎಷ್ಟು ಹೇಳಬೇಕು ಅಷ್ಟನ್ನು ಹೇಳಿದ್ದೀವಿ. ಸೊ ನಮಗೆ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಭಿನಯ ಮಾಡಿದಂಥ ರಂಜನ್ ಅವರೇ ಈ ಸಬ್ಜೆಕ್ಟಿಗೆ ಏನಕ್ಕೆ ಬೇಕಾದರು ಅಂದರೆ, ನಾವು ಕತೆ ಬರೀತಾ ನಮ್ಮ ಮೈಂಡಲ್ಲಿ ಆ ಸೀನ್ ಎಲಿವೇಶನ್ ಸಿಗ್ತಾ ಹೋದಾಗ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇದ್ದಿದ್ದು ಇವ್ರು ಮ್ಯಾಚ್ ಆಗ್ತಾಯಿದ್ರು. ಸೊ ಇವ್ರನ್ನೇ ಮೈಂಡಲ್ಲಿ ಇಟ್ಕೊಂಡು ಸೊ ಎಜುಕೇಟಿವ್ ಆಗಿ ನಾವು ಏನು ಹೇಳ್ಬೋದು, ಯಾವ ರೀತಿ ತಲುಪಿಸ್ಬೋದು, ಇದಕ್ಕೆ ಒಂದು ಲಿಮಿಟೆಡ್ ಆಗಿ ಆ ಪ್ರೊಟಗ್ಯಾನಿಸ್ಟ್ ಇಡೀ ಕತೆನ ಕ್ಯಾರಿ ಮಾಡೋರು ಇದೇ ರೀತಿ ಇರಬೇಕು, ಇದೇ ರೀತಿ ಅದನ್ನು ಫಾರ್ವರ್ಡ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಚಾಲೆಂಜ್ ವಿಚಾರಗಳನ್ನ ಇಟ್ಕೊಂಡು ಸ್ಕ್ಯಾಮ್ 1770 ಸಿನಿಮಾ ಮಾಡಿದ್ದೀವಿ. ಇದೇ ಏಪ್ರಿಲ್ 12 ಸಿನಿಮಾ ಎಲ್ಲ ಥಿಯೇಟ್ರುಗಳಲ್ಲೂ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತೀನಿ.
ತುಂಬ ಧನ್ಯವಾದಗಳು ಸರ್, ತಮ್ಮ ಟೈಮನ್ನು ಸ್ಪೆಂಡ್ ಮಾಡಿ ನಮ್ಮ ಜೊತೆಗೆ ನಿಮ್ಮ ಸಿನಿಮಾ ಬಗ್ಗೆ ಹಂಚ್ಕೊಂಡ್ರಿ, ನಮ್ಮ ವೀಕ್ಷಕರಿಗೆ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿದ್ರಿ. ತಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತು ನಿಮ್ಮ ಸಿನಿಮಾ ಯಶಸ್ಸನ್ನು ಕಾಣಲಿ ಅಂತ ನಾವು ನಮ್ಮ ಚಾನಲ್ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮ್ಮನ್ನು ಬಯಸ್ತೀವಿ. ಇದಿಷ್ಟು ಸ್ಕ್ಯಾಮ್ 1770 ಸಿನಿಮಾ ತಂಡ ಇವತ್ತು ನಮ್ಮ ಜೊತೆ ಕೂತ್ಕೊಂಡು ಅವರ ಸಿನಿಮಾ ಬಗ್ಗೆ, ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ ಎಲ್ಲ ಮಾತನಾಡಿದ್ರು. ಜೊತೆಗೆ ಮುಂದೆ ಇದೇ ಏಪ್ರಿಲ್ 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡಿ. ಇದೊಂದು ಪ್ರತಿಯೊಬ್ಬರು ನೋಡಲೇಬೇಕಾಗಿರ್ತಕ್ಕಂಥ ಸಿನಿಮಾ ಅಂತ ನಾನು ಬಯಸ್ತೀನಿ. ಯಾಕಂತಂದರೆ ಈ ಸ್ಕ್ಯಾಮ್ ಎಜುಕೇಷನ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಎಜುಕೇಷನಲ್ಲಿ ನಡೆಯುವಂಥ ಸ್ಕ್ಯಾಮ್ಗಳಿದಾವಲ್ಲ, ಅದು ಈಗ ಬೆಳೀತಿರ್ತಕ್ಕಂಥ ಯುವ ಪೀಳಿಗೆ ಏನಿರುತ್ತೆ ಅವ್ರ ಮೇಲೆ ತುಂಬ ಕೆಟ್ಟದಾದಂತಹ ಪರಿಣಾಮ ಬೀರುತ್ತೆ. ಸೊ ಈ ಸಿನಿಮಾದಿಂದ ಜನ ಎಚ್ಚೆತ್ತುಕೊಳ್ಳಿ, ಈ ಒಂದು ಸ್ಕ್ಯಾಮ್ಗಳಿಂದ ಜಾಗೃತರಾಗಲಿ, ತಮ್ಮ ಮಕ್ಕಳ ಭವಿಷ್ಯ ಮುಂದೆ ಉಜ್ವಲವಾಗಿ ಬೆಳೆಯೋದಕ್ಕೆ ಈ ಒಂದು ಸಿನಿಮಾ ಸಹ ಒಂದು ಪಾತ್ರವನ್ನು ವಹಿಸಲಿ, ಒಂದು ಹೆಲ್ಪನ್ನು ಮಾಡಲಿ ಅಂತ ಹೇಳ್ತಾ ಇದು ಈ ಹೊತ್ತಿನ ವಿಶೇಷ. ಮುಂದೆ ಮತ್ತೊಂದು ಸಿನಿಮಾ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಳ್ತೀವಿ, ಮತ್ತೊಂದು ಸಿನಿಮಾನ ನಿಮ್ಮ ಮುಂದೆ ಇಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.